ಯಾವ್ರ ಬಗ್ಗೆ ಮಾತಾಡ್ತಾ ಇದೀರಾ ಹಾಂ ಮಾತಾಡಲು ಬರಬೇಕು ನಗರಕ್ಕೆ ಎಲ್ಲಿ ಎಲ್ಲೆಲ್ಲಿ ಹಾಕಬೇಕು ಚಳಕೆರೆ ನಗರದಲ್ಲಿ ಸುಮಾರು ಅರವತ್ತೆರಡು ಕಡೆ ಏನು ಇಲಾಖೆ ಸರ್ವೆ ಮಾಡಿ ಕಂಡಿದಾರಲ್ಲ ಸಂಬಂಧಪಟ್ಟಂಥ ಆ ಸ್ಥಳಗಳಲ್ಲಿ ಇನ್ಸ್ಟಾಲ್ ಮಾಡ್ತಾರೆ ನಾವು ವಿಜ್ಞಾನ ನಗರಿ ಅಂತೀವಿ ಅಂತ ವಿಜ್ಞಾನ ನಗರಿ ಆಯಿತು ನಗರದ ಏನು ಅರವತ್ತರಿಂದ ಎಂಬತ್ತು ಸಾವಿರ ಜನ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ನಗರದ ನಿವಾಸಿಗಳಿಗೆ ಸುರಕ್ಷತೆಗೆ ಮಾನದಂಡವಾಗಿ ಯಾವುದೇ ಮೂಲಭೂತ ಕೂಡ ಇಲ್ಲಿ ಸವಲತ್ತಿಲ್ಲ ಇಲ್ಲ ಸೌಲಭ್ಯ ಇರುವಂಥ ವ್ಯವಸ್ಥೆಗಳಿಲ್ಲ ಏನಾದ್ರೆ ಇಲ್ಲಿ ದಿನೇ ದಿನೇ ನಗರ ವೇಗವಾಗಿ ಬೆಳೀತಾ ಇದೆ ಹೊರತು ನಗರದ ಜನರಿಗಾಗಲಿ ನಗರದಲ್ಲಿ ವಾಹನ ದಟ್ಟಣೆಗಾಗಲಿ ಆ ದಟ್ಟಣೆ ನಿರ್ವಹಣೆ ಮಾಡೋ ವಿಚಾರದಲ್ಲಾಗಲಿ ಯಾವುದೊಂದಕ್ಕೂ ಕೂಡ ಏನು ಈ ಕಡೆ ಆಂಧ್ರದ ಆಂಧ್ರ ಪ್ರದೇಶ ಈ ಕಡೆ ಸಮಿತ ನಡುವೆ ಕೊಂಡಿಯಾಗಿ ಇರ್ತಕ್ಕಂಥ ಈ ಸ್ಥಳ ಅಂತ ಈ ಸಿಟಿ ಕ್ಯಾಮ್ರ ಅತ್ಯವಶ್ಯಕವಾಗಿರ್ತಾರೆ ಆದರೆ ಈ ಸಿಟಿ ಕ್ಯಾಮ್ರಾ ಅಳವಡಿಕೆಯಲ್ಲಿ ನಗರಸಭೆ ಎಲ್ಲ ಗೊತ್ತಿದ್ದು ಕಣ್ಮಚ್ಕೊಂಡಿರೋದಕ್ಕೆ ನಾವು ಆಕ್ರೋಶ ವ್ಯಕ್ತಪಡಿಸುತ್ತೆ ನಾವು ಪ್ರಮುಖವಾಗಿ ನಗರಸಭೆ ಇಲಾಖೆ ಅಧಿಕಾರಿಗಳೇ ಕಾರಣ ಇದು ಮುಖ್ಯವಾಗಿ ಸ್ಥಳೀಯವಾಗಿ ಪಾಡಿನೇ ನಗರಸಭೆ ಅಲ್ಲ ಇಡೀ ನಗರದ ಜನರ ರಕ್ಷಣೆ ಮತ್ತು ಸುರಕ್ಷತೆ ಆರೋಗ್ಯ ಎಲ್ಲ ಕಾಳಜಿ ವಹಿಸ್ಬೇಕಾಗಿರೋದ್ರ ಪ್ರಥಮ ಆದ್ಯತೆ ನಗರಸಭೆಯಲ್ಲಿ ಪ್ರತಿ ನಗರಸಭೆ ಎಷ್ಟು ದಿವಸ ಮಾಡ್ತಾ ಇದ್ದೀರಾ ಅನಿರ್ದಿಷ್ಟ ಕಿಷ್ಟ ಹೌದಾ ನಿಮ್ಮ ಹೆಸರು ಪಟೇಲ್ ಕೇಳಿ ಯಾವೂರು ವಾಲ್ಮೀಕಿ ಓಕೆ ನನಗೆ ಯಾಕೆ ನಾನು ಹೋದರೆ ಬಂದು ಮಾಡ್ಯಾರೆ cuáles sean